Brought to you by V-Guard.
ಘಟನೆಗೆ ಸಂಬಂಧಪಟ್ಟಂತೆ ಸಿಎಂ ಮತ್ತೆ ಗೃಹ ಸಚಿವರ ಹೇಳಿಕೆಗಳನ್ನ ಯಾವ ರೀತಿಯಾಗಿ ತಗೋಬೇಕು ಸರ್ ಜನ?
ಹ್ಞೂ ಈಗ ಅವರ ಹೇಳಿಕೆ ಏನಿದೆ, ವಿಷಯ ಸಂಪೂರ್ಣ ಗ್ರಹಿಸಿದೆ, ಅಲ್ಲಿ ನಡೆದಂಥ ಘಟನೆಯ ಬಗ್ಗೆ ಮಾಹಿತಿಗಳನ್ನು ಪಡೆದೆ, ಏಕಾಏಕಿ ಒಂದು ಸಮಾಜವನ್ನು ಓಲೈಸ್ಕೊಳ್ತಕ್ಕಂಥ ದೃಷ್ಟಿಯಿಂದ ಈ ಸರ್ಕಾರ ಇರೋದು ಕೇವಲ ಒಂದು ಸಮಾಜಕ್ಕೆ ರಕ್ಷಣೆ ಮಾಡಲಿಕ್ಕೆ ಅಂತಕ್ಕಂಥದ್ದು ಒಂದು ಭಾಗ. ಅದು ಯಾವುದೋ ನಾನು ಹೇಳಿಕೆ ಕೊಟ್ಟೆ ಅಂತ ಹೇಳಿ ಏನು ಕಾಂಗ್ರೆಸ್ನ ಮಹಿಳಾ ಮಣಿಗಳನ್ನು ಕಳಿಸಿ ಅದೆಂಥದ್ದು ಗೋ ಬ್ಯಾಕ್ ಗೋ ಬ್ಯಾಕ್ ಅಂತ ಹೇಳಿದ್ರಲ್ಲ, ಇದು ಹೆಣ್ಣು ಮಕ್ಕಳಿಗೆ ಈ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಎಷ್ಟು ಮಟ್ಟಿಗೆ ಗೌರವ ಕೊಡ್ತಾರೆ, ಆ ಕುಟುಂಬಗಳು ಮರ್ಯಾದೆಯಿಂದ ಬದುಕಿರ್ತಕ್ಕಂಥ ಕುಟುಂಬಗಳನ್ನು ಯಾವ್ಯಾವ ರೀತಿ ಯಾಗ ಬೇಕಾದರೂ ಹೇಳಿಕೆಗಳನ್ನು ಕೊಟ್ಟು ಜವಾಬ್ದಾರಿಯುತ ಸ್ಥಾನದಲ್ಲಿ ಆ ಕುಟುಂಬಗಳ ವರ್ಚಸ್ಸನ್ನು ಟಾರ್ನಿಷ್ ಮಾಡ್ತಕ್ಕಂಥದ್ರಲ್ಲಿ ನಾವು ಎಕ್ಸ್ಪರ್ಟು ಅಂತಕ್ಕಂಥದ್ದನ್ನು ನಿನ್ನೆ ಹೇಳಿಕೆಯಲ್ಲಿ ಗಮನಿಸ್ಬೋದು. ಅವ್ರಿಗೇನಾದರೂ ಅಲ್ಪ ಸ್ವಲ್ಪ ಒಂದು ಮಾನವೀಯತೆ ಏನಾದಿದ್ದರೆ ಅದು ಆ ಬರ್ಬರ ಹತ್ಯೆಗೆ ಈಡಾಗಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟರ್ ಮಗಳು,
ಅವ್ರ ಪಕ್ಷದ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
Congress ಪಕ್ಷದ ಕಾರ್ಪೊರೇಟರ್ ಮಗಳು, ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟರ್ನೇ ಇವತ್ತು ರಕ್ಷಣೆ ಕೊಡಲಿಕ್ಕಾಗದೇ ಇರತಕ್ಕಂಥ ಈ ಇಬ್ಬರು ಮಹಾನುಭಾವರು ಈ ರಾಜ್ಯದ ರಕ್ಷಣೆ ಕೊಡ್ತಕ್ಕಂಥವ್ರು ಇವರು. ಇದು ಜನತೆ ಪ್ರಶ್ನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ.
ಸರ್, ರಕ್ಷಣೆ ಜೊತೆಗೆ ನಮ್ಮ ಮನೆತನದ ಗೌರವವನ್ನ ಹಾಳು ಮಾಡ್ಬಿಡಿ ಅಂತ ಹೇಳಿ ಅವ್ರು ಕಣ್ಣೀರು ಹಾಕುವಂತ ಕೆಲಸವನ್ನ ಅವ್ರ ತಂದೆ ಮಾಡಿದ್ದಾರೆ.
ಅದಕ್ಕೆ ಹೇಳಿದ್ದು ಮಹಿಳೆಯರಿಗೆ ಯಾವ ರೀತಿ ಗೌರವ ಕೊಟ್ಟಿದ್ದಾರೆ, ಆ ವ್ಯಕ್ತಿ ಏನು ಹೇಳಿದ್ದಾರೆ ಅದನ್ನೇ ಹೇಳಿದ್ದು ನಾನು. ಇವರು ಇಂಥ ಒಂದು ಪರಿಸ್ಥಿತಿಯಲ್ಲಿ ಇಂಥ ಹೇಳಿಕೆ ಕೊಟ್ಟು ಆ ಕುಟುಂಬದ ವರ್ಚಸ್ಸನ್ನು ಎಲ್ಲಿಗೆ ತಗೊಂಡೋಗಿದ್ದಾರೆ ಅನ್ನೋದನ್ನೇ ನನಗೆ ಹೇಳ್ತಾ ಇರೋದು. ಆ ಕುಟುಂಬದ ಜನ್ಮ ಕೊಟ್ಟಂಥ ತಂದೆ ದುಃಖಿತನಾಗಿ ಇಂಥ ಒಂದು ಘಟನೆಯಿಂದ ಕಾಂಗ್ರೆಸ್ಗೆ ದುಡಿಮೆ ಮಾಡಿ ಆ ವ್ಯಕ್ತಿಯ ಕುಟುಂಬದ ಪರಿಸ್ಥಿತಿನೇ ಈ ಮಟ್ಟಕ್ಕೆ ತಂದಂಥ ಈ ಮುಖ್ಯಮಂತ್ರಿ, ಈ ಒಂದು ಉಪಮುಖ್ಯಮಂತ್ರಿ, ಇವರು ನಿಜಕ್ಕೂ ಬೇರೆ ಪಕ್ಷದ ಕಾರ್ಯಕರ್ತನ ಅಯ್ಯೋ ಬನ್ನಿ JDS ಮುಗಿದೋಯ್ತು, ನಮ್ಮ ಪಕ್ಷದ ಬಾಗಿಲು ತೆಗೆದೀನಿ ಬನ್ನಿ ಅಂತ ಕರೀತಾರಲ್ಲ, ಅವ್ರ ಕಾರ್ಯಕರ್ತರನ್ನೇ ರಕ್ಷಣೆ ಕೊಡೋಕ್ಕಾಗದೇ ಇದ್ದರು ಇನ್ನು JDS ಕಾರ್ಯಕರ್ತರು ರಕ್ಷಣೆ ಕೊಡ್ತಾರಾ? ಅದರ ಒಂದು ನಾಡಿನ ಜನತೆ ಅರ್ಥ ಮಾಡ್ಕೋಬೇಕು. ಅಲ್ಲಿ ಒಂದು ಕಡೆ ಯಾವ ಒಂದು ಅಮಾಯಕ ಹೆಣ್ಣು ಮಗಳ ಬಲಿ ತಗೊಂಡಿದ್ದಾರೆ ಇವತ್ತು, ಅದಕ್ಕೆ ಇವರು ಸರ್ಟಿಫಿಕೇಟನ್ನು ಕೊಟ್ಟಿದ್ದಾರೆ ಹೆಣ್ಣು ಮಗಳ ಬಗ್ಗೆ. ಅದೇ ರೀತಿಯಲ್ಲಿ ಅಲ್ಲೇ ಗದಗ್ನಲ್ಲಿ ಒಂದೇ ಕುಟುಂಬದ 4 ಜನ ಮನೆ ಒಳಗೆ ಮರ್ಡರ್ ಆಗ್ತಾರೆ, ನೆಂಟರಿಸೆಲ್ಲ ಇದ್ದಾರೆ, ಮನೆಯೆಲ್ಲ ಮರ್ಡರ್ ಆಗ್ತಾರೆ. ಇನ್ನು ಇಲ್ಲಿ ಯಾರೋ ಮೈಸೂರಿನಲ್ಲಿ NarendraModi ಅವ್ರನ್ನ ಹೊಗಳದ ಅಂತೇಳಿ ಅವನಿಗೆ ಬೀರ್ ಬಾಟ್ಲೆಲ್ಲ ಹೊಡೆದು ಅವನಿಗೆ ಹಲ್ಲೆ ಮಾಡ್ತಾರೆ. ಮತ್ತು ಅಲ್ಲೆಲ್ಲ ಕೊಡಗಲ್ಲಿ ಅಲ್ಲಿ ಯಾರೋ ಒಬ್ಬ ಕೊಲೆ ಆಗ್ತಾನೆ. ಪ್ರತಿನಿತ್ಯ ಪ್ರಾರಂಭ ಆಗೋಗಿದೆ.
ಇದು ಅಲ್ಲಿಗೆ ಬಹುಶಃ ಅದೆಲ್ಲ ವಿಧಾನಸೌಧದಲ್ಲಿ ಜಿಂದಾಬಾದ್ ಪಾಕಿಸ್ತಾನ ಅಂತ ಕೂಗಿದ್ರಲ್ಲ, ಆ ಸಂತತಿಯನ್ನು ಉದ್ಧಾರ ಮಾಡಲಿಕ್ಕೆ ಈ ಸರ್ಕಾರ ಇದೆಯೇನೋ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಅವ್ರ ಕಾಲದಲ್ಲಿ ಆಗಿರ್ಲಿಲ್ವಾ ಅನ್ನೋ ಒಂದು ಪ್ರಶ್ನೆಯನ್ನು ಗೃಹ ಸಚಿವರು ಕೇಳ್ತಾ ಇದ್ದಾರೆ.
ಆಗಿರುತ್ತೆ, ಆಗಿರುತ್ತೆ. ಆದರೆ ಕಠಿಣವಾದಂಥ ಕ್ರಮಗಳನ್ನು ತೆಗೆದುಕೊಂಡಿದ್ದೇವೆ. ನನ್ನ ಕಾಲದಲ್ಲಂತೂ ಈ ರೀತಿ ಆಗಕ್ಕೆ ನಾನು ಅವಕಾಶ ಕೊಟ್ಟಿರಲಿಲ್ಲ. ಇವ್ರ ಜೊತೆ ಸರ್ಕಾರ ಮಾಡಿದಾಗಲೂ ಇದಕ್ಕೆ ಅವಕಾಶ ಕೊಟ್ಟಿರಲಿಲ್ಲ ನಾನು. BJP ಜೊತೆ ಸೇರಿದಾಗಲೂ ಇಂಥ ಅವಕಾಶ ಕೊಟ್ಟಿರಲಿಲ್ಲ. ನನ್ನ ಬಗ್ಗೆ ಮಾತಾಡ್ತಕ್ಕಂಥದ್ದಕ್ಕೆ ಗೃಹ ಸಚಿವರಿಗಾಗಲಿ, ಈ ಮುಖ್ಯಮಂತ್ರಿಗಾಗಲಿ, ಉಪಮುಖ್ಯಮಂತ್ರಿಗಾಗಲಿ ಯಾವ ನೈತಿಕತೆ ಇಲ್ಲ JDS ಪಕ್ಷದ ಬಗ್ಗೆ, ಕುಮಾರಸ್ವಾಮಿ ಬಗ್ಗೆ ಮಾತಾಡೋದಕ್ಕೆ.
Brought to you by V-Guard.